ಸೌರಶಕ್ತಿ ಆಧಾರಿತ ಸ್ವ ಉದ್ಯೋಗ ಕಾರ್ಯಾಗಾರ ಯಶಸ್ವಿ, ಪರಿಸರ ಸ್ನೇಹಿ ಸೆಲ್ಕೋ ಸಂಸ್ಥೆ. ಬಾಗಲಕೋಟೆ. ಬಾಗಲಕೋಟೆಯ BVVS ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಸೆಲ್ಕೋ ಫೌಂಡೇಶನ್ ಬೆಂಗಳೂರು, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬಾಗಲಕೋಟೆ, BVVS ಪಾಲಿಟೆಕ್ನಿಕ್ ಕಾಲೇಜು ಬಾಗಲಕೋಟೆ ಮತ್ತು ಜಿಲ್ಲಾ ಹಾಗೂ ತಾಲೂಕು ಪಂಚಾಯತ್ ಬಾಗಲಕೋಟೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಸೌರಶಕ್ತಿ ಆಧಾರಿತ ಸ್ವಉದ್ಯೋಗ ಕಾರ್ಯಾಗಾರ ತರಬೇತಿಯು ನಡೆಯಿತು. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣದ ಉದ್ದೇಶದಿಂದ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ವಿಕಲಚೇತನರಿಗೆ ಸ್ವಾವಲಂಬಿ ಬದುಕು ಮತ್ತು ಸ್ವಾಭಿಮಾನದ ಜೀವನ ಕಂಡುಕೊಳ್ಳಲು ಉಪನ್ಯಾಸ ನೀಡಿ ಯಶಸ್ವಿ ಉದ್ಯಮಿಯಾಗಲು ಪ್ರೇರೇಪಿಸಿದರು. ಸೆಲ್ಕೋ ಫೌಂಡೇಶನ್ ಅವರ ಮಾನವೀಯ ಮೌಲ್ಯಗಳಿಂದ ತುಂಬಿದ ಈ ನಡೆಯನ್ನ ವಿಕಲಚೇತನರ ಸರ್ವತೋಮುಖ ಅಭಿವೃದ್ಧಿ ಕನಸನ್ನ ಸಾಕಾರಗೊಳಿಸಲು ಇವರು ಹಾಕುತ್ತಿರುವ ಶ್ರಮವನ್ನ ಎಲ್ಲರೂ ಶ್ಲಾಘಿಸಿದರು. ಕಾರ್ಯಾಗಾರದಲ್ಲಿ ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಗ್ರಾಮ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ಹಾಗೂ ಇತರೆ ಸಿಬ್ಬಂದಿಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಮಾದರಿ ಸೌರಶಕ್ತಿ ಆಧಾರಿತ ಜೀವನೋಪಾಯಕ್ಕಾಗಿ ಅನುಕೂಲವಾಗುವ ಉಪಕರಣಗಳ ಕುರಿತು ವಿಶೇಷ ಮಾಹಿತಿ ಹಾಗೂ ಮಾರ್ಗದರ್ಶನ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಅಭಿವೃದ್ಧಿ ಅಧಿಕಾರಿಗಳಾದ ಸವಿತಾ ಕಾಳೆ, BVVS ಪಾಲಿಟೆಕ್ನಿಕ್ ಸ್ವಾಯತ್ತ ಕಾಲೇಜು ಬಾಗಲಕೋಟೆಯ ಪ್ರಾಂಶುಪಾಲರಾದ ಎಸ್ಎಸ್ ಹುಬ್ಬಳ್ಳಿ, ಸೆಲ್ಕೋ ಫೌಂಡೇಶನ್ ಧಾರವಾಡದ ವೀರೇಶ ತಡಹಾಳ, ಸೆಲ್ಕೋ ಸೋಲಾರ್ ಲೈಟ್ ಕಲಬುರಗಿಯ ಪ್ರಾದೇಶಿಕ ವ್ಯವಸ್ಥಾಪಕರಾದ ಯಲ್ಲಾಲಿಂಗ ದೊಡ್ಮನಿ, ಬಾಗಲಕೋಟೆಯ ಯುವ ಪತ್ರಕರ್ತರಾದ ಕುಮಾರ್ ಹನುಮಂತ ಐಹೊಳೆ, ಬಾಗಲಕೋಟೆ ತರಬೇತಿ ವಿಭಾಗದ ವ್ಯವಸ್ಥಾಪಕರಾದ ಶಿವಕುಮಾರ್ ಕೆ ಸೇರಿದಂತೆ ಬೀರಗೊಂಡರ್ ಸಿದ್ದನಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್, ವಿಶ್ವನಾಥ್, ಮಹಾನಂದ ಬಗಲಿ, ಜ್ಞಾನಪ್ಪ ಹಾದಿಮನಿ, ವಿನಾಯಕ್ ಗುಜ್ಜರ್ ಮತ್ತಿತರರು ಉಪಸ್ಥಿತರಿದ್ದರು. Bureau report YH Valikar, Kanaka TV, Bagalkot.
Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಸ್ನೇಹಿಯಾಗಿರುವಂಥದ್ದು, ಅವೇ ಟಫ್ ಇರುವಂಥ ಮಷಿನ್ಗಳು ಯಾವ ಇಲ್ಲ, ವಿಕಲಚೇತನ ಸ್ನೇಹಿಯಾಗಿರುವಂಥದ್ದನ್ನೇ ಇನ್ಸ್ಟಾಲ್ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ನಾವು ಸ್ಪೆಷಲ್ ಆಗಿ ನಮಗೆ ಮಾಡ್ತಾ ಇದ್ದಾರೆ. ನಾನು ಮಾಡ್ತೀನಿ ಕೊಡ್ರಿ ಅಂದ್ರೆ ನನಗೆ ಕೊಡಂಗಿಲ್ಲ, ಮಹಿಳೆಯರು ಯಾರು ಮಾಡ್ತೀನಿ ಅಂದ್ರೆ ಕೊಡಂಗಿಲ್ಲ. ವಿಕಲಚೇತನರಿಗೆ ಸಬ್ಸಿಡಿ ಕೊಡುವಂಥದ್ದು ಮ್ಯಾಕ್ಸಿಮಮ್. ನಾನು ಲೈವ್ ಆಗಿನೇ ಬಿಜಾಪುರದಲ್ಲಿ ನೋಡಿದ್ದೀನಿ, ಬಾಗಲಕೋಟೆಲ್ಲೂ ನೋಡಿದ್ದೀನಿ. ಬಿಜಾಪುರದಲ್ಲಿ ನಾವು VRWಗಳು, MRWಗಳು, ಬೇರೆ ಬೇರೆ ಎಲ್ಲ ವಿಕಲಚೇತನರು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಇಂಟ್ರೆಸ್ಟ್ ತೊಗೊಂಡೋರು. ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು, ನಾನು ದುಡಿಬೇಕು, ನಾನು ಅರ್ನ್ ಮಾಡಬೇಕು, ಅಲ್ಲೇ ಕೂತಿದ್ದ ಜಾಗದಲ್ಲೇ. ಈಗ ನೋಡ್ರಿ, ಜಸ್ಟ್ ನಿಮ್ಗೆ ಎಕ್ಸಾಂಪಲ್, ನಾವು ಏನು ಮಾಡಿದ್ವಿ, ಕೇನ್ ಜ್ಯೂಸ್ ತೆಗೆದ್ವಿ, ಶುಗರ್ ಕೇನ್ ಜ್ಯೂಸ್ ತೆಗೆದ್ವಿ. ಅದೇನು ಭಾಳ ಎಫರ್ಟ್ ಆಗುವಂಥದ್ದು ಏನೂ ಇಲ್ಲೇ ಇಲ್ಲ. ಕುತ್ಕೊಳ್ಳೋದು, ಒಂದು ಚೇರ್ ಹಾಕೊಂಡು ಕುತ್ಕೊಂಡ್ರೆ ಜ್ಯೂಸ್ ತೆಗಿಬೋದು ಅಷ್ಟೇ. ಒಂದು ಬಟನ್ ಆಪ್ರೇಟ್ ಮಾಡಿಬಿಟ್ರೆ ಮುಗೀತೆ. ಅಲ್ಲಿ ಮತ್ತೆ ಇನ್ನೊಮ್ಮೆ ರಿಪೀಟ್ ಟರ್ನ್ ಮಾಡಿ ಹಾಕೋದಿಲ್ಲ, ಮತ್ತೆ ಹೈಜೆನಿಕ್ ಆಗಿ ಐತೆ. ನಾವೀಗೆಲ್ಲ ಹೊರಗಡೆ ಕುಡಿತೀವಿ, ಅವ್ರು ನೋಡ್ತೀರಿ ಇಲ್ಲಿ ಹಿಂಗೆಲ್ಲ ತಿರುಗಿಸಿ ಕೈಲೇ ಅದ ಕೈಲೇ ಹಾಕ್ತಾರ, ಅದ ಕೈಲೇ ನೀರು ಹಾಕ್ತಾರ. ಅಂಥದ್ದೇನಿಲ್ಲ, ಡೈರೆಕ್ಟ್ ಫಿಲ್ಟರ್ ಆಗೇನ ಜ್ಯೂಸ್ ಕೊಡ್ತೈತಿ. ಕುಡಿತೀವ ಇಲ್ಲ ನಾವು? ಅವ್ರೇನೋ ಹೈಜೆನಿಕ್ ಆಗಿ ಕೊಡ್ತಾರ, ಸೋಸ್ ಕೊಡ್ತಾರ, ಒಪ್ಕೊಂತೀನಿ. ಬಟ್ ಅದ್ ಕೈ ಏನೇನು ಮುಟ್ಟಿರ್ತಾರೋ ಏನೋ ದೇವ್ರಿಗೆ ಗೊತ್ತು. ಇಲ್ಲಿ ಹಂಗಿಲ್ಲ, ಜಸ್ಟ್ ಒಂದು ಶುಗರ್ ಕೇನ್ ಇಟ್ಟ ತಕ್ಷಣ ಫಿಲ್ಟರ್ ಆಗಿರುವಂಥ ಜ್ಯೂಸೇ ಬಂತು, ಹೈಜೆನಿಕ್ ಆಗಿ ಐತಂತ, ಹೆಲ್ದಿ ಆಗಿರುವಂಥದ್ದು, ಎಲ್ಲರಿಗೆ ಫ್ರೆಂಡ್ಲಿ ಆಗಿರುವಂಥದ್ದನ್ನ ಅವ್ರು ವ್ಯವಸ್ಥೆ ಮಾಡಿದಾರ. ಭಾಳ ನನಗಂತೂ ಸಾಕಷ್ಟು ಎಲ್ಲ ಇನ್ಸ್ಟ್ರೂಮೆಂಟ್ ನೋಡಿದೀವಿ ನಾವು. ನಾವೇನು ವಿಚಾರ ಮಾಡ್ತೀವಿ ಅಂದ್ರೆ ಇನ್ಸ್ಟಾಲ್ಮೆಂಟ್ ಅಂದ ತಕ್ಷಣ ದುಡ್ಡು ಕೊಡ್ಬೇಕಲ್ಲಪ್ಪ, ತಗೋಬೇಕಲ್ಲ ಅಂತ ಯೋಚನೆ ಮಾಡ್ತೀವಿ. ಬಟ್ ಅದರಿಂದ ಏನು ಬೆನಿಫಿಟ್ ಐತಿ? ಈಗ ಎಲ್ಲ ಮಷಿನ್ಗಳು ಕರೆಂಟ್ ಮೇಲೆ ನಡೀತಾವೆ. ಕರೆಂಟ್ ಇಲ್ಲದೆ ಯಾವ ಮಷೀನು ನಡೆಯಲ್ಲ. ಇಲ್ಲಿ ವಿದೌಟ್ ಕರೆಂಟ್ ನೀವು ಪ್ಯಾನಲ್ ಹಾಕಿ ಕೊಡ್ತಾರೋ, ಆಮೇಲೆ ನೀವು ಮಷಿನ್ ಕೊಡ್ತಾರ. ಅಪ್ ಟು 60%ವರೆಗೂ ನಿಮಗೆ ಡಿಸ್ಕೌಂಟ್ ಮಾಡ್ತಾರೆ. ಹೆಚ್ಚು ಮುಂದುವರೆದು ಭಾಳ ನೀಡಿ ಪೀಪಲ್ ಅದಾರ ಅಂತಂದಾಗ ಅವ್ರು ಭಾಳ ಎಫರ್ಟ್ ಹಾಕಿದ್ರು ಕೂಡ 80%ವರೆಗೂ ಮಾಡುವಂಥ ಸಾಧ್ಯತೆಗಳು ಅದಾವ. But 60% is more than. ನಾವೇ ಕೊಡೋದು 1 ಲಕ್ಷ ಕೊಟ್ರೆ 50,000 ಬ್ಯಾಕ್ ಎಂಡ್ ಸಬ್ಸಿಡಿ ಕೊಡ್ತೀವಿ. ಅದು 24 ಕಂಡೀಷನ್ಸ್ ನಾವು. ಅವ್ರು ಹಂಗೇನಿಲ್ಲ, ನೀವು ಮಾಡ್ತೀನಿ ಅಂತ ಇಷ್ಟಪಡ್ರಿ ಅಂತಂದ್ರೆ ಹೋಗೋದು, ಸಬ್ಸಿಡಿ ಕಟ್ಟೋದು, ನಿಮ್ಮ ಮನೆಗೆ ಡೈರೆಕ್ಟ್ ಕೊರಿಯರ್ ಆಗಿ VRL ಅಂತ ನಿಮ್ಮ ಮನೆಗೆ ಡೆಲಿವರ್ ಆಗುತ್ತೆ ಮಷಿನ್. ಬಂದು ಅವರೇ ಹೇಳ್ಕೊಡ್ತಾರೆ ಯಾವ ಥರ ಏನು ಆಪ್ರೇಟ್ ಮಾಡಬೇಕು ಏನಿಲ್ಲ, ಅದು ಮುಂದುವರೆದು ಅವರೆಲ್ಲ ಹೇಳ್ತಾರೆ ನಿಮಗೆ. ಇಲ್ಲಿ ನನ್ನ ಪಾರ್ಟ್ ಏನಪ್ಪಾ ಅಂತಂದ್ರೆ, ನನ್ನ ಮೇನ್ ಟಾರ್ಗೆಟ್ ನಮ್ಮ ಎಲ್ಲ ವಿಕಲಚೇತನರು ಸಬಲೀಕರಣ ಹೊಂದಬೇಕು ಆರ್ಥಿಕವಾಗಿ. ಅವ್ರು ಮುಂದೆ ಬರಬೇಕು ಅಂತಂದ್ರೆ ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಇರೋದ್ರಿಂದ ನಾವು ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡುವಂಥ ಕೆಲಸ ನಾವು ಮಾಡಬೇಕು. ನಾವು ನೀವು ಜೊತೆ ಸೇರಿ ಮಾಡಿದ್ರೆ ಕೆಲಸ ಆಕೈತಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಸ್ವಸಹಾಯ ಸಂಘಗಳದಾವ, ಜೀವಂತದಾವ ಇಲ್ಲೋ? ಮತ್ತು 6 ತಿಂಗಳಿಂದ ಏನೋ ಬಂದಾಗ್ಯವು, ಜೀವಂತ ಇದ್ರೆ ಸಾಕು. ಆ ಸಂಘಕ್ಕೂ ಕೂಡ ಇವರು ಒಂದು ಒಳ್ಳೆ ಅಂದ್ರೆ 10,000 ಇನ್ವೆಸ್ಟ್ಮೆಂಟ್ ಮಾಡಿದ್ರು ಒಂದು ಮಷಿನ್ ಬರ್ತದೆ. ಎಲ್ಲೆಲ್ಲೋ ಏನೇನೋ ವೇಸ್ಟ್ ಮಾಡ್ತಾರೆ. ನಾವಾಗಲೇ.
ಯಂತ್ರೋಪಕರಣಗಳನ್ನು ಪ್ರದರ್ಶನಕ್ಕಿಟ್ಟು ತರಬೇತಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು ಅಂತೇಳಿ. ತರಬೇತಿ ಕಾರ್ಯಕ್ರಮಗಳಲ್ಲಿ ಎರಡು ವಿಧ ನಮ್ಮಲ್ಲಿ ಈಗ. ಒಂದು, ನಮ್ಮ ಸಂಸ್ಥೆಯ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಇದೆಲ್ಲದರ ಪರಿಚಯ ಮತ್ತು ತರಬೇತಿ. ಎರಡು, ಸೆಲ್ಕೋ ಫೌಂಡೇಶನ್ ಮುಖಾಂತರ ಸಾರ್ವಜನಿಕರಿಗೆ, ಸಮಾಜದಲ್ಲಿರುವಂಥ ಅವಶ್ಯಕತೆ ಇರುವಂಥ ವ್ಯಕ್ತಿಗಳಿಗೆ, ಜನರಿಗೆ ಈ ಥರದ ತರಬೇತಿಗಳನ್ನು ಮಾಡಿ ಸೇವೆಯನ್ನು ಒದಗಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಜಾಗವನ್ನು ನಾವು ಪಾಲಿಟೆಕ್ನಿಕ್ ಪರವಾಗಿ ಸೆಲ್ಕೋದವರಿಗೆ ಒದಗಿಸ್ಕೊಡ್ತೀವಿ. ಅವರು ಕೂಡ ಅಷ್ಟೇ ಉಪಯುಕ್ತವಾಗಿ ಆ ಕಡೆ ನಮ್ಮ ವಿದ್ಯಾರ್ಥಿಗಳಿಗೆ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಅವರೇನೇ ಪ್ರಯೋಗ ಮಾಡ್ತಾರೋ ಮಾಡ್ತಾರೆ, ಅದಕ್ಕೆಲ್ಲ ಅವರು ಟೆಕ್ನಿಕಲ್ ಸಪೋರ್ಟ್ ಕೊಡ್ತಾರೆ. ಈ ಲ್ಯಾಬಿನ ಆ ಕಡೆ ಪಕ್ಕ, ಈ ಕಡೆ ಏನಿದೆ ಎಲ್ಲ ಸ್ವಯಂ ಉದ್ಯೋಗಕ್ಕೆ ಅವಶ್ಯವಾದಂಥ ಅನೇಕ ಯಂತ್ರೋಪಕರಣಗಳು ಕರೆಂಟ್ ಮೇಲೆ ನಡೀತವೆ. ಆದರೆ ಹೆಸ್ಕಾಂ ಗೆಸ್ಕಾಂನಂಥ KEB current ಅಲ್ಲ, ಸೌರ ವಿದ್ಯುತ್ ಮೇಲೆ ಈ ಎಲ್ಲ ಯಂತ್ರೋಪಕರಣ ನಡೀತವೆ. ಇವುಗಳ ತರಬೇತಿ ಮತ್ತು ಅದಕ್ಕೆ ಬೇಕಾದಂಥ ಹಿನ್ನೆಲೆಯ ತಮ್ಮ ಸಪೋರ್ಟ್ ಏನು ಬೇಕು ಅದನ್ನು ಮತ್ತು ಬ್ಯಾಂಕಿನ ಸೌಲಭ್ಯಗಳು, ಸರ್ಕಾರಿ ಸೌಲಭ್ಯಗಳು ಎಲ್ಲವನ್ನ ಸೆಲ್ಕೋದವರೇ ಮಾಡಿಕೊಟ್ಟು ಅನೇಕ ಸ್ವಯಂ ಉದ್ಯೋಗಿಗಳನ್ನು ಈಗಾಗಲೇ ನಾವು ಸಮಾಜಕ್ಕೆ ಕೊಡಮಾಡಿದ್ದೀವಿ. ಅವರಲ್ಲಿ ತಾವು ಕೂಡ ಸೇರಬೇಕು ಮತ್ತು ತಮ್ಮ ಗ್ರಾಮಗಳಲ್ಲಿನ ಇತರೆ ವಿಕಲಚೇತನರು ಕೂಡ ಸ್ವಯಂ ಉದ್ಯೋಗಿಗಳಾಗಿ ತಮ್ಮ ಕುಟುಂಬಕ್ಕೆ ಮತ್ತು ಆ ಗ್ರಾಮಕ್ಕೆ ಹೊರೆಯಾಗಿರಬಾರದು. ಅವರು ಸಪೋರ್ಟಿಂಗ್ ಬಲವಾಗಿರಬೇಕು, ಬೆನ್ನೆಲುಬಾಗಿರಬೇಕು. ಅವರು ಕೂಡ ದುಡಿಬಹುದು, ಅವರು ಕೂಡ ಗಳಿಸ್ಬೋದು, ತಮ್ಮ ಜೀವನವನ್ನು ಸದೃಢಗೊಳಿಸ್ಕೊಳ್ಳಬಹುದು ಅನ್ನೋದನ್ನು ನಾವಿಲ್ಲಿ ಮನಗಂಡು ಈಗಾಗಲೇ ಇಂಥ ಸಾಕಷ್ಟು ಯಶಸ್ವಿ ಸ್ವಯಂ ಉದ್ಯೋಗಿಗಳನ್ನು ನಾವು ನೋಡಿರೋದ್ರಿಂದ ಅದೇ ರೀತಿಯಾದಂಥ ಒಂದು ತರಬೇತಿಯನ್ನು ತಾವು ಪಡೆದು ಇತರೆ ವಿಕಲಚೇತನರಿಗೆ ತಾವು ಸ್ಫೂರ್ತಿಯಾಗಿ ಇಂಥ ಕಾರ್ಯಕ್ರಮಗಳು ಮೇಲಿನ ಮೇಲೆ ಜರುಗಿ ಸಮಾಜದ ವಿಕಲಚೇತನರು ಹಾಗೂ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು. ಅದಕ್ಕೆಲ್ಲ ತಾವು ಮುಂದಿನ ದಿನಗಳಲ್ಲಿ ನಮ್ಮ ಪಾಲಿಟೆಕ್ನಿಕ್ ಹಾಗೂ ಸೆಲ್ಕೋದವರ ಜೊತೆಗೆ ಕೈ ಜೋಡಿಸ್ತೀರಿ ಅಂತ ಆಶಿಸ್ತೇನೆ. ಮೇಡಮ್ ಅವರು ಮಾತಾಡ್ತಾ ನಮ್ಮ ಕಾರ್ಯದರ್ಶರ ಬಗ್ಗೆ ಹೇಳಿದರು. ಅವರು ಪ್ರತಿ ಸರ್ತಿ ಯಾವುದೇ ಸಮಾಜಮುಖಿ ಕೆಲಸ ಇದ್ದರೆ ಯಾವತ್ತೂ ಹಿಂದೇಟು ಹಾಕೋದಿಲ್ಲ, ತಮಗೆಲ್ಲ ತಿಳಿದ ವಿಷಯ. ಹೀಗಾಗಿ ಅವರ ಒಂದು ಅನುಮತಿ ಮೇರೆಗೇ ಇದೊಂದು ಲ್ಯಾಬ್ ಎಸ್ಟಾಬ್ಲಿಷ್ ಆಗಿರೋದು. ಹೀಗಾಗಿ ಪ್ರತಿ ಕ್ಷಣ ಅವರು ಸಮಾಜ ಸೇವೆಗಾಗಿ ಸಪೋರ್ಟ್ ಮಾಡೋದ್ರಿಂದ ನಾವೆಲ್ಲ ಸ್ಫೂರ್ತಿ ಹೊಂದಿ ಈ ರೀತಿ ಕಾರ್ಯಗಳನ್ನು ಸಂಸ್ಥೆಯಲ್ಲಿ ಕೈಗೊಳ್ತಾ ಇದ್ದೀವಿ. ಇದೇ ರೀತಿಯಾದಂಥ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲೂ ಜರುಗ್ತಾ ಇರುತ್ತೆ. ಸದುಪಯೋಗ ಪಡೆದುಕೊಳ್ಳೋದು ತಮ್ಮ ಹತ್ರ ಇರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನನ್ನು ಈ ಸಭೆಗೆ ಆಹ್ವಾನಿಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ ಹಾಗೂ ಎಲ್ಲರಿಗೂ, ತಮಗೆಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.